ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅದರ ನಂತರ ಮುಂದೇನು? ಜೂನ್ ನಾಲ್ಕಕ್ಕೆ ಈ ಮಹಾಚುನಾವಣೆಯ ಫಲಿತಾಂಶ. ತಮಗೆಲ್ಲ ಈಗಾಗಲೇ ನಿರೀಕ್ಷೆ ಇರುವ ಹಾಗೆ ಮೂರನೆಯ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಪ್ರತಿಷ್ಠಾಪನೆಗೊಳ್ಳಲಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿಯಾಗಿ. ಈಗಾಗಲೇ ನರೇಂದ್ರ ಮೋದಿಯವರು ಹೇಳಿರುವ ಹಾಗೆ ಈ ಫಲಿತಾಂಶ ಬಂದ ನಂತರ ಮೂರನೆಯ ಅವಧಿಯಲ್ಲಿ ಕಠಿಣ ಕಠಿಣಾತಿ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗತ್ತೆ, ನಿರ್ಧಾರಗಳನ್ನು ಕೈಗೊಳ್ಳಲಾಗತ್ತೆ. ಯಾವ್ಯಾವ ಅಪಸವ್ಯಗಳಿದ್ವು ಈ ಐವತ್ತು ವರ್ಷಗಳ ಅವಧಿಯಲ್ಲಿ, ಅವಕ್ಕೆಲ್ಲ ವಿಮೋಚನೆ ನೀಡುವಂಥ ಸಂದರ್ಭ ಒದಗಿ ಬರಲಿದೆ. ಅದಕ್ಕೆ ಭ್ರಷ್ಟವಾದಂಥ ಕಾಲ, ಪರ್ವಕಾಲ. ಭ್ರಷ್ಟಾಚಾರದ ವಿರುದ್ಧ ಇನ್ನಷ್ಟು ಪ್ರಬಲವಾಗಿ ಹೋರಾಟ ಮಾಡಲಾಗತ್ತೆ. ಅದಕ್ಕಾಗಿ ಕಾನೂನಿನಲ್ಲಿ ಏನೇನು ಬೇಕೋ ಅದೆಲ್ಲ ಬದಲಾವಣೆಗಳು ಮಾಡಲಾಗತ್ತೆ. ಈ ದೇಶದ ಭ್ರಷ್ಟ ರಾಜಕಾರಣಿಗಳು ಯಾರ್ಯಾರು ಉಗ್ರಾಣವನ್ನು ಮಾಡಿಕೊಂಡಿದ್ದಾರೆ, ದುಡ್ಡಿನ ಉಗ್ರಾಣವನ್ನು, ಅದೆಲ್ಲವನ್ನ ವಶಪಡಿಸಿಕೊಳ್ಳುವಂಥ ಕೆಲಸ ನಿರಂತರವಾಗಿ ನಡೆಯುತ್ತೆ. ಇದು ಆಡಳಿತ ಸರ್ಕಾರದ ಸ್ಥಿತಿ ಆಯಿತು. ವಿಪಕ್ಷದ ಸ್ಥಿತಿ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಅದರ ಕುರಿತಾಗಿ ಇವತ್ತು ನಾನು ಚರ್ಚೆ ಮಾಡ್ತಾ ಇರುವಂಥದ್ದು. ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷ ಅತ್ಯಂತ ನಿತ್ರಾಣಗೊಂಡ್ಬಿಟ್ಟಿರತ್ತೆ, ಆಯಾಸಗೊಂಡು ಬಿಟ್ಟಿರತ್ತೆ, ದಿಕ್ಕು ತೋಚಲಾರದ ಸ್ಥಿತಿಗೆ ಬಂದು ಬಿಟ್ಟಿರತ್ತೆ, ತಬ್ಬಲಿಯ ಸ್ಥಿತಿಗೆ ಇಳಿದಿರತ್ತೆ, ಮುಂದೇನು ಮಾಡಬೇಕು ಅಂತ ತಿಳಿಯಲಾರದಂಥ ಅಯೋಮಯ ಸ್ಥಿತಿಗೆ ಹೊರಟು ಹೋಗುತ್ತೆ. ದಯವಿಟ್ಟು ಈ ಸಂಚಿಕೆಯನ್ನು ದಯವಿಟ್ಟು ತಾವು ಕಾದಿಡಬೇಕು. ಯಾಕೆಂದರೆ ನಾಳೆ ನೀವು ನನಗೆ ರೆಫರೆನ್ಸ್ಗೆ ಉಲ್ಲೇಖಕ್ಕೆ ತೋರಿಸ್ಬೋದು, ನೀವು ಈ ರೀತಿ ಹೇಳಿದರೆ ಎಷ್ಟು ಮಟ್ಟಿಗೆ ನಿಜ ಆಗಿದೆ ಅಂತ. ಈಗಾಗಲೇ ರಾಹುಲ್ ಗಾಂಧಿಯವರು ಜೂನ್ ಮೂರನೇ ವಾರದಲ್ಲಿ ವಿದೇಶಕ್ಕೆ ಹೋಗಲಿಕ್ಕೆ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ನಿಮಗೆ ಗೊತ್ತಿರಲಿ, ಎಲ್ಲಿಯೂ ಇನ್ನೂ ಸುದ್ದಿ ಆಗಿಲ್ಲ ಇದು. ಜೂನ್ಗೆ ಹೋದವರು ಬರೋದೇ ಅವರು ಆಗಸ್ಟ್ನಲ್ಲಿ, ಅಲ್ಲಿವರೆಗೂ ಬರೋದಿಲ್ಲ. ಹಾಗಾದರೆ ಉಳಿದ ವಿಪಕ್ಷಗಳ ಸ್ಥಿತಿ ಏನು ನೋಡಿ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಎರಡೇ ಎರಡು ಸ್ಥಾನದಲ್ಲಿದ್ದಂಥದ್ದು ಭಾರತೀಯ ಜನತಾ ಪಕ್ಷ. ನಲವತ್ತು ವರ್ಷಗಳ ಅವಧಿ ಹಿಡಿತು ಒಂದು ಪಕ್ಷ, ಒಂದು ರಾಷ್ಟ್ರೀಯ ಪಕ್ಷವಾಗಿ ಇಡೀ ದೇಶವ್ಯಾಪಿ ತನ್ನ ಪ್ರಭಾವಳಿಯನ್ನು ಸೃಷ್ಟಿ ಮಾಡಲಿಕ್ಕೆ ನಲವತ್ತು ವರ್ಷಗಳ ಕಾಲ ಹಿಡಿತು. ನಾಲ್ಕು ದಶಕಗಳು, ನಾಲ್ಕು ದಶಕಗಳ ಕಾಲ ಸಂಘಟನೆ ಮಾಡಲಾಯಿತು, ತಾಳ್ಮೆಯಿಂದ ಕಾಯಲಾಯಿತು, ಹೋರಾಟವನ್ನು ರೂಪಿಸಲಾಯಿತು. ತದನಂತರ ಈಗ ಒಂದು ಪರ್ವ ಸ್ಥಿತಿಗೆ ಬಂದು ಕುಳಿತಿದೆ.
ಆದರೆ ಯಾವುದು ಅರವತ್ತು ವರ್ಷಗಳ ಕಾಲ ಅಂತ ಕಾಂಗ್ರೆಸ್ ಪಕ್ಷ ನಿತ್ರಾಣಗೊಂಡು ಬಿಟ್ಟಿದೆ, ಅಶಕ್ತಗೊಂಡು ಬಿಟ್ಟಿದೆ. ಮತ್ತೆ ಅದು ಫೀನಿಕ್ಸ್ನ ಹಾಗೆ ಹೊರಹೊಮ್ಮಲಿಕ್ಕೆ ಮತ್ತೆ ನಲವತ್ತು ವರ್ಷ ಕಾಯುವ ಸ್ಥಿತಿಯಲ್ಲಿದೆಯಾ? ಮತ್ತು ಅದರಲ್ಲಿ ಅಂಥ ನಾಯಕತ್ವವನ್ನು ಹೊರಹೊಮ್ಮಿಸಬಲ್ಲಂಥ, ಮುಖಂಡತ್ವವನ್ನು ಹೊರಹೊಮ್ಮಿಸಬಲ್ಲಂಥ ನಾಯಕರಿದ್ದಾರಾ? ಯೋಚನೆ ಮಾಡಿ ನೋಡಿ. ಸೋನಿಯಾ ಗಾಂಧಿ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಅಂತಃಕಲಹದಿಂದ ಅವರ ಕುಟುಂಬ ಬೇಗುದಿಯಲ್ಲಿ ಬೇಯ್ತಾ ಇದೆ, ಹೊರಗಡೆ ಕಾಣಿಸ್ತಾ ಇಲ್ಲ. ರಾಯ್ಬರೇಲಿ ಚುನಾವಣೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ರಾಯ್ಬರೇಲಿ ಚುನಾವಣೆ ಕುರಿತಾಗಿ ನಾನು ಒಂದು ಸವಿಸ್ತಾರ ವಿಡಿಯೋವನ್ನು ವಿಡಿಯೋವನ್ನು ಎರಡು ಮೂರು ದಿವಸದಲ್ಲಿ ಮಾಡಲಿದ್ದೇನೆ. ರಾಹುಲ್ ಗಾಂಧಿಗೆ ಆ ರೀತಿ ಪಕ್ಷವನ್ನು ಸಂಘಟನೆ ಮಾಡುವಂಥ ತಾಕತ್ತು ಇದೆಯಾ, ಕ್ಷಮತ್ವ ಇದೆಯಾ, ಸಾಮರ್ಥ್ಯ ಇದೆಯಾ? ನೀವು ಯೋಚನೆ ಮಾಡಿ, ನಾ ಅದಕ್ಕೆ ಉತ್ತರವನ್ನು ಹೇಳೋದಿಲ್ಲ. ಅಲ್ಲಿರುವಂಥ ಗುಲಾಮ ಮನಸ್ಥಿತಿಯಲ್ಲಿರುವಂಥ ಜನ ಮತ್ತೆ ಸಂಘಟನೆ ಮಾಡಲಿಕ್ಕೆ ಸಿದ್ಧರಾಗುವ ಸ್ಥಿತಿಯಲ್ಲಿದ್ದಾರಾ? ಕರಟಕ ದಮನಕಗಳು, ದ್ವಾರಪಾಲಕರು, ವಿದೂಷಕರು ಇವರೆಲ್ಲ ಪಕ್ಷವನ್ನು ಸಂಘಟನೆ ಮಾಡೋಣ, ಮತ್ತೆ ನಾವು ಭಾರತೀಯ ಜನತಾ ಪಕ್ಷದ ವಿರುದ್ಧ ಸೆಣಸಲಿಕ್ಕೆ ತಯಾರಿ ಮಾಡ್ಕೊಳ್ಳೋಣ ಅನ್ನುವಂಥ ಮನಸ್ಥಿತಿಯಲ್ಲಿ ಯಾರಾದರೂ ಇದ್ದಾರಾ? ಒಂದಷ್ಟು ಹೆಸರುಗಳನ್ನ ಹೇಳಿ. ಮಲ್ಲಿಕಾರ್ಜುನ್ ಖರ್ಗೆ ಆ ರೀತಿ ಮಾಡ್ಲಿಕ್ಕೆ ಆಗತ್ತ ಈ ವಯಸ್ಸಿನಲ್ಲಿ ಅವ್ರಿಗೆ? ಹೋಲಿ ಕೆ ಸಿ ವೇಣುಗೋಪಾಲು, ಜಯರಾಮ್ ರಮೇಶ್ ಮುಂತಾದಂಥ ಕರಟಕ ದಮನಕಗಳಿದಾವಲ್ಲ, ಇವು ಯಾರಾದರೂ ಸಂಘಟನೆಯ ಮಟ್ಟಿಗೆ ಕೆಲಸ ಮಾಡುವಂಥ ಮನಸ್ಥಿತಿಯವರಿದ್ದಾರಾ? ಯೋಚನೆ ಮಾಡಬೇಕಾದಂಥ ಪ್ರಶ್ನೆ. ಒಂದು ಸಮರ್ಥವಾದಂಥ ಆಡಳಿತ ಪಕ್ಷ ಹೊರಹೊಮ್ಮತ್ತೆ ಈ ದೇಶದಲ್ಲಿ. ಯಾವ ರೀತಿ ಈ ಬಾರಿ ನರೇಂದ್ರ ಮೋದಿ ಅವರ ಫೋರ್ಸ್ ಇರುತ್ತೆ ಅಂದ್ರೆ, ರಭಸ ಇರುತ್ತೆ ಅಂತಂದರೆ, ಎದುರಿಗಿರುವಂಥ ವಿಪಕ್ಷಗಳು ತರಗೆಲೆ ಹಾಗೆ ಉದುರು ಹೋಗ್ಬಿಡ್ತವೆ. ಕಳೆದ ಬಾರಿ ಅವರು ಭವಿಷ್ಯವನ್ನು ನುಡಿದರು ನರೇಂದ್ರ ಮೋದಿ ಅವರು. ಯಾವಾಗ ಇವರು ಬಾಯ್ಕಾಟ್ ಮಾಡಲಿಕ್ಕೆ ನಿರಂತರವಾಗಿ ಶುರು ಮಾಡಿದರು ವಿಪಕ್ಷದವರು, ಯಾವ ವಿಷಯ ತಗೊಂಡ್ರೂ boycott. Hindenburg research boycott, Pegasus boycott, Rafale ಹಗರಣ ಬೈಕಾಟು, ಯಾವ ಕೋರ್ಟಿನಲ್ಲಿ ತೀರ್ಪು ಇವರ ಪರವಾಗಿ ಬರಲೇ ಇಲ್ಲ. ಈ ದೇಶದ ಜನ ಕೂಡ ಅದರ ಪರ ಅವರ ಪರವಾಗಿ ನಿಲ್ಲಿಲ್ಲ. ಆದರೆ ಇವರು ನಿರಂತರವಾಗಿ ವಿಪಕ್ಷರಹಿತವಾದಂಥ ಸಂಸತ್ತು ನಡೆಯುವಂಥ ಅತ್ಯಂತ ದುಸ್ಥಿತಿಗೆ ತಂದಿಟ್ಟಂಥ ವಿಪಕ್ಷಗಳು ಕಳೆದ ಹತ್ತು ವರ್ಷಗಳಿಂದ ಪ್ರತಿ ಬಾರಿ ಸಭಾತ್ಯಾಗ ಒಂದು ಕಾರಣವನ್ನು ಹುಡುಕೋದು. ಅದು ಚಳಿಗಾಲದ ಅಧಿವೇಶನ ಆಗಲಿ, ಮಳೆಗಾ ಮಳೆಗಾಲದ ಅಧಿವೇಶನ ಆಗಲಿ, ಅಥವಾ ಬಜೆಟ್ ಸೆಷನ್ ಆಗಲಿ. ಅವಾಗೊಂದು ಮಾತು ಹೇಳಿದ್ರು ನರೇಂದ್ರ ಮೋದಿ ಅವರು, ಏನಂತ, ಒಂದು ಕಾಲ ಬರುತ್ತೆ ವಿಪಕ್ಷವೇ ಇರಲಾರ್ದಂಥ ಸಂಸತ್ತು ನಿರ್ಮಾಣ ಆದರೂ ಆಗಬಹುದು ನೀವು ಈ ರೀತಿ ಬೈಕಾಟ್ ಮಾಡಿದರೆ ಅಂತ. ಅದೇ ಕಾಲಘಟ್ಟದಲ್ಲಿ ಇವತ್ತು ನಾವು ನಿಲ್ತಾ ಇದ್ದೀವಿ ಅನ್ನೋದನ್ನು ನೀವು ಪರಿಗಣಿಸಬೇಕು. ಕಾಂಗ್ರೆಸ್ಸು ನಾನು ಹೇಳಿದ ಹಾಗೆ ತಬ್ಬಲಿಯ ಸ್ಥಿತಿಗೆ ಹೋಗುತ್ತೆ. ಹಾಗಾದರೆ ಉಳಿದ ವಿಪಕ್ಷಗಳ ಕತೆ ಏನು? ಕರ್ನಾಟಕದಲ್ಲಿ ಜಾತ್ಯತೀತ ಜನತಾದಳ ಇದೆ. ಯಾವ ಸ್ಥಿತಿಗೆ ಹೋಗಿಬಿಟ್ಟಿತ್ತು ಅಂದರೆ ಭಾರತೀಯ ಜನತಾ ಪಕ್ಷದ ಜೊತೆ ಗುರುತಿಸ್ಕೊಳ್ಳೋದಕ್ಕಿಂತ ಮುಂಚೆ ಪಕ್ಷ ಇದೆಯಾ ಇಲ್ವಾ ಅನ್ನುವಂಥ ಸ್ಥಿತಿಗೆ ಬಂದಿತ್ತು. ಆ ರೀತಿ ಕಾಂಗ್ರೆಸ್ಸು ಜಾತ್ಯತೀತ ಜನದಳ ದಳದವನ್ನು ಕರ್ನಾಟಕದಲ್ಲಿ ಹಣಿದು ಹಾಕಿತ್ತು. ಇದ್ದಂಥ ಮುಸಲ್ಮಾನ ಮತಗಳನ್ನೆಲ್ಲ ಕ್ರೋಢೀಕರಿಸಿಕೊಂಡು ವೋಟ್ ಬ್ಯಾಂಕ್ ಮಾಡಿಕೊಂಡು ಗ್ಯಾರಂಟಿಗಳನ್ನು ತೋರಿಸಿ ಕಾಂಗ್ರೆಸ್ಸು ಇನ್ನಿಲ್ಲದ ಹಾಗೆ ಮೆರೀತು ಕರ್ನಾಟಕದಲ್ಲಿ. ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳ ಅಡ್ರೆಸ್ ಇಲ್ಲದೆ ಹೊರಟೋಗಿತ್ತು. ಮತ್ತೆ ನರೇಂದ್ರ ಮೋದಿ ಅವರ ಕೃಪಾ ಕಟಾಕ್ಷದಿಂದ ಮತ್ತೆ ಉಸಿರಾಡಲಿಕ್ಕೆ ಶುರು ಮಾಡ್ತೀವಿ.
ಈಗ ಏನಾಗತ್ತೆ ಮುಂದೆ? ಪಕ್ಷ ಅಂತ ಇರುತ್ತೆ, ಏಕೆಂದರೆ ಒಂದು ಕುಟುಂಬಕ್ಕೆ ಸೇರಿದ ಸೀಮಿತವಾದಂಥದ್ದು. ಆದರೆ ಅದರಲ್ಲಿರುವಂಥ ಉಳಿದ ಕಾರ್ಯಕರ್ತರು ಏನಾಗ್ತಾರೆ? ಭವಿಷ್ಯ ಇಲ್ಲಾರ್ದಂಗೆ ಆಗ್ಬಿಡ್ತಾರೆ. ಬಿಜು ಜನತಾದಳ ಒರಿಸ್ಸಾ ಈಗಾಗಲೇ ಪಕ್ಷ, ಅಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ವಿಜಯ ದುಂದುಭಿ ಮೊಳಗಿಸ್ತಾ ಇದೆ. ಅಲ್ಲಿ ಒಟ್ಟಿಗೆ ಎರಡು ಚುನಾವಣೆ ನಡೀತಾ ಇದೆ, ಲೋಕಸಭೆ ಪ್ಲಸ್ ವಿಧಾನಸಭೆ. ಅತ್ಯಂತ ಒಳ್ಳೆ ಮನುಷ್ಯ ಅಲ್ಲಿರುವಂಥ ಮುಖ್ಯಮಂತ್ರಿ. ಆದರೆ ಸ್ಥಿತಿ ಹೇಗೆ ಬಂದಿದೆ ಅಂದರೆ ಅನಾರೋಗ್ಯದಿಂದ ನರಳ್ತಾ ಇದ್ದಾರೆ. ಇದು ಅವರ ಕೊನೆಯ ಚುನಾವಣೆ. ಹೇಗಿದೆ ನೋಡಿ. ನನಗೆ ಅಚ್ಚರಿಯಾಗಿದ್ದೇನೆಂದರೆ ನವೀನ್ ಪಟ್ನಾಯಕ್ಗೆ ಒರಿಯಾ ಭಾಷೆನೇ ಬರೋದಿಲ್ವಂತೆ. ಆದರೂ ಇಷ್ಟು ವರ್ಷಗಳ ಕಾಲ ಅಧಿಕಾರ ಮಾಡ್ಕೊಂಬಂದರು. ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ ಮುಂದೆ ಅದಕ್ಕೆ ಉತ್ತರಾಧಿಕಾರಿ ಇಲ್ಲ, ಪಕ್ಷವನ್ನು ಸಂಘಟಿಸುವವರು ಯಾರಿಲ್ಲ. ಈ ಬಾರಿ ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿ ಆಗತ್ತೆ ಅಂತ ಕೊನೆಯ ಕ್ಷಣದವರೆಗೂ ಕಾಯಲಾಯಿತು, ಆದರೆ ಆಗಲಿಲ್ಲ. ಪಕ್ಷ ಮೇಲೆ ಏಳಲಾರದಂಥ ಸ್ಥಿತಿಯಲ್ಲಿದೆ. ಈ ಕಡೆ ಬನ್ನಿ, ಈ ಕಡೆ ಬಂದರೆ ನಿತೀಶ್ ಕುಮಾರ್ ಪಕ್ಷ ನರೇಂದ್ರ ಮೋದಿ ಅವರ ನೆರಳಿನಲ್ಲಿ ಇಲ್ಲದೆ ಹೋದರೆ ಪಕ್ಷವೇ ಇರೋದಿಲ್ಲ, ವಾಶೌಟ್ ಆಗಿಬಿಡುತ್ತೆ. ಎಂ ಕೆ ಸ್ಟಾಲಿನ್ ಅವರ ತಮಿಳುನಾಡಿನಲ್ಲಿ ಪಕ್ಷ ಎರಡನೇ ಸ್ಥಾನಕ್ಕೆ ಬಂದು ಭಾರತೀಯ ಜನತಾ ಪಕ್ಷ ಕೂತ್ಕೊಳ್ಳುತ್ತೆ. A I A D M K ಲಿಸ್ಟಲ್ಲೇ ಇರೋದಿಲ್ಲ. ಟಿ ಎಂ ಸಿ ಪಶ್ಚಿಮ ಬಂಗಾಳದಲ್ಲಿ ಭಾರತೀಯ ಜನತಾ ಪಕ್ಷದ ಹಣಾಹಣಿಯಲ್ಲಿ ಮಮತಾ ಬೇಗಂಗೆ ಇವತ್ತು ಉಸಿರಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನೀವು ಇನ್ನು Y S R C P ಆಂಧ್ರಕ್ಕೆ ಹೋಗಿ ಜಗನ್ ರೆಡ್ಡಿಗೆ ChandrababuNaidu ಈ ಬಾರಿ ಹೊಡೆದು ಹಾಕ್ಬಿಡ್ತಾರೆ, ಉಳಿಸಲ್ಲ ಅಲ್ಲಿ. ಇನ್ನು ಇಲ್ಲಿ ತೆಲಂಗಾಣಕ್ಕೆ ಬನ್ನಿ, ಬಿ ಆರ್ ಎಸ್ ಮೂರನೇ ಸ್ಥಾನದಲ್ಲಿಯೂ ಇಲ್ಲ ಎಷ್ಟೋ ಕಡೆ. ಅದು ತೆಲಂಗಾಣದ ಲೋಕಸಭಾ ಚುನಾವಣೆಯಲ್ಲಿ ಯಾವ ಆಡಳಿತ ಪಕ್ಷ ಆಗಿತ್ತು ಅದಲ್ಲಿ ಮೊನ್ನೆ ವಿಧಾನಸಭಾ ಚುನಾವಣೆವರೆಗೂ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸೆಣಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಚಂದ್ರಶೇಖರ್ ರಾವ್ ಫಾರ್ಮ್ ಹೌಸಲ್ಲಿ ಮಲ್ಕೊಂಡಿದ್ದ, ಹುಷಾರಿಲ್ಲ ಅಂತ ಮಗ ರಾಮರಾವ್ ಪಕ್ಷವನ್ನು ಮುನ್ನಡೆಸ್ತಾ ಇದ್ದಾರೆ. ಸೋದರಿ ಜೈಲಲ್ಲಿದ್ದ ಕೆ ಕವಿತಾ. ಲೋಕಸಭಾ ಚುನಾವಣೆಯಲ್ಲಿ ಸರಿಯಾದ ಅಭ್ಯರ್ಥಿ ಹಾಕ್ಲಿಕ್ಕಾಗಿಲ್ಲ, ಇವರೆಲ್ಲಿ ಹೋರಾಟವನ್ನು ಮಾಡ್ತಾ ಇಲ್ಲ, ಪಕ್ಷವೇ ಅಸ್ತಿತ್ವದಲ್ಲಿ ಇರೋದಿಲ್ಲ, ಹೆಸರಿಗೆ ಮಾತ್ರ ಇರ್ತದೆ. ಯಾಕೆ ಹೆಸರಿಗೆ ಇರ್ತದೆ ಅಂತ ಹೇಳ್ತೇನೆ. ಈ ಎಲ್ಲ ಪಕ್ಷಗಳು ಪ್ರಾದೇಶಿಕ ಪಕ್ಷಗಳು. ಈ ಎಲ್ಲ ಪ್ರಾದೇಶಿಕ ಪಕ್ಷಗಳು ಬಂದದ್ದು ಕಾಂಗ್ರೆಸ್ನಿಂದ ಒಡೆದು ಹೊರಗಡೆ ಬಂದಂಥವ್ರು ಬಂದಂಥವರು ತಮ್ಮ ಕುಟುಂಬ ರಾಜಕಾರಣ ಮಾಡ್ತಾ ಅಸ ಅಸೆಟ್ಗಳನ್ನು ಮಾಡ್ಕೊಂಡಿದ್ದು, ಸಂಪತ್ತನ್ನು ಮಾಡ್ಕೊಂಡಿದ್ದು. ಆ ಸಂಪತ್ತು ಬೇರೆ ಯಾರ್ದೋ ಜೊತೆ ವಿಲೀನ ಆದ್ರೆ ಸಂಪತ್ತು ಹೊರಟು ಹೋಗುತ್ತಾ ಅನ್ನುವಂಥ ಭಯದಲ್ಲಿರುವಂಥವ್ರು, ಉತ್ತರಾಧಿಕಾರಿಗಳನ್ನು ಸರಿಯಾದ ಉತ್ತರಾಧಿಕಾರಿಗಳನ್ನು ತಂದು ಕೂಡಿಸ್ಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿರೋರು, ಕೇಂದ್ರದಲ್ಲಿ ಅತಿ ದೊಡ್ಡದಾದಂಥ ಭಾರತೀಯ ಜನತಾ ಪಕ್ಷ ಅನ್ನುವಂಥ ಪಕ್ಷ ಹೊರಹೊಮ್ಮಿದ ಸಂದರ್ಭದಲ್ಲಿ ಸರ್ಕಾರ ಮಾಡುವಾಗ ಇವರು ಕಾಡಿನಲ್ಲಿ ಸಿಂಹ ಹೋಗುವಾಗ ಭೋರ್ಗರೆತ ಇದ್ದಾಗ, ಅದರ ವ್ಯಾಘ್ರ ನಡೆಯಿದ್ದಾಗ ಉಳಿದ ಪ್ರಾಣಿಗಳ ಕತೆ ಏನಾಗಿರುತ್ತೆ ಆಲೋಚನೆಯನ್ನು ಮಾಡಿ. ಆ ಸ್ಥಿತಿ ಈ ಬಾರಿಯ ಸಂಸತ್ತಿನಲ್ಲಿರುತ್ತೆ. ಯಾರು ನಿರಂತರವಾಗಿ ನರೇಂದ್ರ ಮೋದಿಗೆ ಕಿರುಕುಳ ಕೊಟ್ಕೊಂಡು ಬಂದರು ಹತ್ತು ವರ್ಷ, ಸರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಆಗಲಾರದ ಹಾಗೆ, ಅಂಥ ನರೇಂದ್ರ ಮೋದಿ ಹತ್ತು ವರ್ಷಗಳ ಕಾಲ ಸಹನೆಯಿಂದ ಕಾಯ್ದು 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 ಈ ಬಾರಿ ಈ ರೀತಿಯಾಗಿ ನಿಲ್ಲದ ಹಾಗೆ ರೋರಿಂಗ್ ಭೋರ್ಗರಿತಾ ಇದ್ದಾರೆ, ಆರ್ಭಟಿಸ್ತಾ ಇದ್ದಾರೆ. ಪ್ರತಿ ರ್ಯಾಲಿಯಲ್ಲಿ ಕಣ್ಣಿಗೆ ಕಾಣುತ್ತೆ ನಮಗೆ. ನರೇಂದ್ರ ಮೋದಿ ಈ ರೀತಿ ಮಾತಾಡಿದ್ದು ನೋಡಿಲ್ಲ ನಾನು.
ಇಂಥದೊಂದು ವಿಚಿತ್ರ, ವಿಲಕ್ಷಣ, ಅಯೋಮಯ ಸ್ಥಿತಿಗೆ ಈ ಬಾರಿ ಸರ್ಕಾರ ಬರುತ್ತೆ. ಏನೇನಾಗತ್ತೆ ಕಾದ್ ನೋಡೋಣ. ಚುನಾವಣೆಯ ಫಲಿತಾಂಶ ಬರಲಿ. ಮುಂಚೆ ಹಗಲುಗನಸು ಕಾಣೋದು ಬೇಡ. ಇರುವಂಥ ಸ್ಥಿತಿಗೆ ಈಗಿರುವಂಥ ಅಂಕಿಅಂಶಗಳ ಆಧಾರದ ಮೇಲೆ ನಾನಾಡಿರುವ ಮಾತುಗಳಿವು. ಇದು ದಿಟ ಆಗತ್ತೆ ಅನ್ನುವಂಥ ನಂಬಿಕೆಯೊಂದಿಗೆ ಮನಸಾರೆ ಹೃದಯದಿಂದ ಹೃದಯಕ್ಕೆ ಹೇಳಿದ ಮಾತು. ಏನಾಗತ್ತೆ ಕಾದ್ ನೋಡೋಣ. ದೇವರಿದ್ದಾನೆ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.